ಹಾ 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 ಹಾ. ದೂತ ಎಲ್ಲ ಹೋದ್ಯಾ? ಏನ್ ಮಾಡ್ತಿದ್ಯೋ?
ಎಲ್ಲ ವ್ಯವಸ್ಥೆ ಮಾಡ್ತಿದ್ದೆ.
ಇದು ಹೆಣ್ಣು ಮಕ್ಕಳ ಶೃಂಗಾರ.
ಆಗಿದೆಯೇನೋ ಗೊತ್ತಿಲ್ಲ, ಕೇಳ್ತೇನೆ.
ಬರ್ಲಿಕ್ಕೆ ಹೇಳೋ.
ಹೆಣ್ಣು ಮಕ್ಕಳನ್ನ ಶೃಂಗಾರ ಮಾಡಿ ಕರಿತೇನೆ ಅಪ್ಪ ಇಲ್ಲಿಗೆ.
ಶೃಂಗರಿಸಿದರ ಬಲೆಯರೊಲಿದು ಮಂಗಲವತಿಯರು ತಾವಲಿಲ್ಲೋ.
ಒಳ್ಳೇದಾಗ್ಲಿ.
ಈಗ
ಹಾರ ಎಲ್ಲೋಯ್ತ? ಮಾಲಾರ್ಪಣೆ ಆಗ್ಬೇಕಲ್ಲ.
ನೀವು ಜೋರು ಮಾಡೋದು ನೋಡಿ ಎಲ್ಲ ನೆನಪೇ ಹೋಗೋದು ನನಗೀಗ. ನೀವು ನನ್ನೊಂದು ಪಾಪದ ನಾನೊಬ್ಬಿದ್ದೆ, ಜೋರೇ ನೀವು. ಇದು ಯಾರ್ಯಾರು ಕೊಡೋದು?
ಹಾ, ಮಾಲಾರ್ಪಣೆ ಆಗಲಿ.
ಸರಿ, ಮತ್ತೆ ಮತ್ತೆ ಎರಡು ಬೀಳುತ್ತಲ್ಲ.
ಇಲ್ಲ ಇಲ್ಲ, ಅವಸರ ಮಾಡ್ಬೇಡ. ಇಲ್ಲ, ಮಾಲ
ಇದು ಯಾರ್ಯಾರಿಗೆ ಹಾಕೋದಾಯ್ತದ? ಹಾ ಹಾ ಸರ್, ಜೋಡಿ ಸರಿ ಉಂಟಲ್ಲ?
ಸರಿ ಉಂಟು, ಪ್ರಶ್ನೆ ಇಲ್ಲ, ಸರಿ ಉಂಟು.
ಇದು ಆಚೆ ಈಚೆ ಆಗಲ್ಲಲ್ಲ? ಹಾ ಹಾ, ಆಚೆ ಈಚೆ ಆದ್ರೆ ಈಗಲೇ ಆಚೆ ಈಚೆ ಮಾಡ್ಕೊಳ್ಳಿ.
ಒಳ್ಳೇದಾಗ್ಲಿ. ನೂರು ಕಾಲ ಬಾಳು, ನೂರು ಕಾಲ ಬಾಳು. ಶುಭವಾಗಲಿ, ಶುಭವಾಗಲಿ.
ಸರಿ ಉಂಟಲ್ಲ? ಇದು ಎರಡು ಹೆಚ್ಚು ಉಳಿತದೆ.
ಎಲ್ಲೋಯ್ತು ಹಾರ?
ಇಲ್ಲೇ ಉಂಟು, ಎರಡು ಹೆಚ್ಚು ಉಳಿತದೆ. ಇದು ಎಲ್ಲ ರಗಳೆ ಮಾರ್ರೆ ಇದೆ. ನಾನು ಇದು ಬೇಡ, ಈ ಹೂ ಬೇಡ ಅಂತ ಕೇಳಿದ್ರೆ ನೀವು
ಏನ್ ಮಾಡ್ಕೊಂಡ್ಯೋ?
ಅದು ಮಾಡ್ಕೊಂಡದ್ದೆಲ್ಲ ಅಲ್ಲಿ ಮಾಡಿ ಇಟ್ಟದ್ದ. ಹೌದು, ನಾನು ಇಲ್ಲಿ ಬಂದಿದ್ದಲ್ಲ, ನಂಗೆ ಮೊಳ್ಳೆ ನಂಗೆ ಹಿಂಗೆಲ್ಲ ಮಾಡ್ತಿದ್ದೆ.
ಮೊದಲೇ ಹೇಳಿದ್ದೆ.
ಹಾ, ಇದೆ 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 ಇದೆ. ಇದು ಹೀಗೆ ಕೊಡಿ, ಹೀಗೆ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಕೊಂಟು ಬಿದ್ದು ಬಿಡುತ್ತೆ.
ನಿನ್ನ ಪಾಲಿಗೆ ಶಟ,
ಹರನೇ ಮೃತ್ಯುಂಜಯ ಪುರಗರನೇ ನಾನೀ ಭೂಪಗೆ.
ನಿನ್ನ ಪಾಲಿನ ವಿಧಿ, ನಿನ್ನ ಹಣೆ ಬರಹ, ನಿನ್ನ ಪಾಲಿನ ವಿಧಿ.
ಅನುಭವಿಸು, ನೀನು ಅನುಭವಿಸು. ಹೇ ದೂತ, ಅಂತೂ ಮದುವೆ ಆಯಿತು.
ಓ ಹಾ ಹಾ ಹಾ.
ಅವರಿಗೆಲ್ಲ ಒಂದು ವ್ಯವಸ್ಥೆ ಆಗಬೇಕಲ್ಲ.
ವ್ಯವಸ್ಥೆ ಎನ್ನುವುದಾಗಲೇಬೇಕು.
ಇದು ನಿಮ್ಮ ಹೆಸರು ಅಂತ ಆಯ್ತಾ?
ಹೇಮ.
ಹೇಮ. ಅವ್ರಿಗೆ ಉಳಿಲಿಕ್ಕಲ್ವಾ?
ಹೌದು.
ಹೇಮ ಸ ದನ ಅಲ್ಲ, ಉಳ್ಕೊಳ್ಳಿಕ್ಕೆ ಹೇಮ ಸ ದನ.
ದನ ನೀನು.
ಹಾಗಲ್ವ?
ಹಾ,
ಹೇಮ ಸಧನ, ಸಧನ ಅಲ್ಲೇ ಕಳಿಸುವವರನ್ನು.
ಹೇಮ ಸ ದನ, ಅದೇ ದನ. ಹಾ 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 ಹಾ. ನೀವು ಅದೇ ಕೊಡೆ.
ಆದೀತು ಆದೀತು. ದೂತ, ಕೈ ಕೊಡ, ಕೈ ಕೊಡ.
ಹಾ ಹಾ ತಗೋ.
ಹೇ, ಅದಲ್ಲ, ಬೀಗದ ಕೈ.
ಹಾ, ಬೀಗದ ಕೈಯ ಅಲ್ಲ, ಲೋಕೇಶ್ ಹತ್ರ ಕೊಟ್ಟಿಡಿ ತಗೋ.
ಕರಿಬೇಡ ಮತ್ತೆ ಮತ್ತೆ.
ಹೇಮ, ನಿಮ್ಮದು ರೂಪ. ರೂಪ ಅಲ್ಲ, ಇವ್ರಿಗೊಂದು ಇವ್ರಿಗೊಂದು ರೂಪ ನೀಲಯ.
ಆ ರೂಪ ಸುಂದರಿ. ನಿನ್ನ ಅಪ್ಪಲಯ
ಉಳ್ಕೊಳ್ಳಿಕ್ಕೆ ರೂಪ ನೀಲಯ.
ರೂಪ ನಿಲಯ,
ಹಾ ನೀಲಯ. ಹಾ ಹಾ ಹಾ.
ಅಲ್ಲೇ ಕಳಿಸೋರನ್ನ.
ಅಪ್ಪಯ್ಯ, ಒಳ್ಳೆ ಅಳತೆ ಹುಡುಕಿದ್ದೀರಿ.
ಹೌದು, ಏನ್ ಅವಸರ, ಏನ್ ಅವಸರ ಮಾಡ್ತಾರೆ ನೋಡ.
ಕೊಡಿ ಮಾರ್ರೆ ಇದು.
ಅಂತೂ ಇವರಿಬ್ಬರಿಗೆ ಒಳ್ಳೆ ವ್ಯವಸ್ಥೆ ಆಯಿತು.
ಹೌದೌದು
ರೂಪ ಸದನ ಹೇಮ ನಿಲಯ.
ಹೌದೌದು.
ಹಾ,
ಹಾ, ಇವ್ರಿಗೇನು ವ್ಯವಸ್ಥೆ ಮಾಡ್ತೀರಿ ಅಂತ ನನಗೆ ಗೊತ್ತುಂಟು.
ಏನು?
ಬಹುಶಃ ಅರಮನೆಯಲ್ಲಿ ನಿಮ್ಮ ಕೋಣೆಯನ್ನೇ ಅವ್ರಿಗೆ ಬಿಟ್ಟುಕೊಟ್ಟಿರಿ.
ಅದು ಹೇಳ್ತಾನ ನಿನ್ನಲ್ಲಿ ಪಾಪಿ.
ಅಲ್ಲ, ಹೀಗಿರ್ಬೋದು ಅಂತ ಕಲ್ಪನೆ ಮಾಡ್ಕೊಂಡು.
ಏನ್ ಅವರಿಗೆ ಅರಮನೆ ಅಂತ ಮಾಡ್ಕೊಂಡ್ಯಾ? ಮೂರ್ಖ, ಮೂರ್ಖ ಶಿಖಾಮಣಿ, ಬರ ಇಲ್ಲಿ. ಇವರಿಗಾಗಿ ವ್ಯವಸ್ಥೆ ಉಂಟು. ಕುದುರೆಯ ಲಾಯ, ಕುದುರೆಯ ಲಾಯ, ಅಲ್ಲಿ ಉಳಿದುಕೊಳ್ಬೇಕು ಇವರು.
ಹ್ಮ್ ಅದು
ಇವರ ಜೀವನ ಪರ್ಯಂತ ಅನುಭವಿಸಬೇಕು. ಅಲ್ಲೇ ವಿಲಿ ವಿಲಿ ಅನ್ನುವುದಾಗಿ ನರಳಬೇಕು. ಅದನ್ನು ಕಣ್ಣಾರೆ ನಾನು ನೋಡಬೇಕು. ಏನೇ ಇಂದಿನಿಂದಲೇ ಪ್ರಾರಂಭ ಆಗಬೇಕು. ಜನ್ಮ ಕೊಟ್ಟ ತಾತ ಹೆಚ್ಚು ಅಲ್ಲ, ಬಾಳನ್ನ ಕೊಟ್ಟ ಗಂಡ ಹೆಚ್ಚು. ಅದು ಇಂದಿನಿಂದಲೇ ಪ್ರಾರಂಭ ಆಗಬೇಕು. ಇಂದೇ ನಿರ್ಧಾರ ಆಗಬೇಕು. ನಿನ್ನ ಪಾಲಿನ ಬೆದೆ ಅನುಭವಿಸಬೇಕು, ನೀನು ಅನುಭವಿಸಲೇಬೇಕು. ಹೇಗೆ ಹೇಗೆ ಕಳಿಸವರನ್ನಲ್ಲಿಗೆ.
ಆಯ್ತು ಒಡೆಯ. ಶಿವನೇ ಶಿವನೇ.
ಹರನೇ ಹರನೇ ಮೃತ್ಯುಂಜಯ ಪುರಹರನೇ, ಹರನೇ ಮೃತ್ಯುಂಜಯ ಪುರಹರನೇ, ನಾನೀ ಭೂಪಗೆ ತರಳೆಯ ನಿಧಿ ಜನಿಸಿದ ವೈರಿಯ ಸ್ಥಾನದೊಳಿಂದೋ ವರಶತಿ ಸಮ್ಮತ ಪೇಳಿದ ಕಿರುಮಾತಿಗೆ ಪಿತದ್ರೋಗವ ವಿರಚಿಸಿ ವಿಧಿ ವಿರಹಿತ ಪರಿಣಯ ಏತಕ್ಕೆ ಕೈದ.
ವರಜುತಿ ಸಮ್ಮತ ಪೇಳಿದ ಕಿರುಮಾತಿಗೆ ಪಿತದ್ರೋಗವ ವಿರಚಿಸಿಯೇ, ಪಿತದ್ರೋಗವ ವಿರಚಿಸಿ ವಿಧಿ ವಿರಗಿತ ಪರಿಣಯ ವೇತಕ್ಕೆ ಗೈದ.
ಶಿವ ಶಿವ, ನನಗೆ ಯಾಕೆ ಈ ರೀತಿಯಾದಂತಹ ಶಿಕ್ಷೆಯನ್ನು ಕೊಟ್ಟೆ ದೇವರೇ? ಅದಲ್ಲದೆ ಹೋದ್ರೆ ಅಪ್ಪ ತುಂಬಿದ ಸಭೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಶ್ರುತಿ ಸ್ಮೃತಿಗಳು ಸಂಬಂಧಿಸಿರುವಂತಹ ಸರಿಯಾದಂತಹ ಉತ್ತರವನ್ನು ನಾನು ಕೊಟ್ಟಿದ್ದೇನೆ. ಹೆಣ್ಣಾದವಳಿಗೆ ಪ್ರಪಂಚದಲ್ಲಿ ಗಂಡನಿಗಿಂತಲೂ ದೊಡ್ಡದಿಲ್ಲ, ಗಂಡನಿಗಿಂತಲೂ ಬೇರೆ ದೇವರೇ ಇಲ್ಲ ಅಂತ ಹೇಳಿದರು. ಆ ಸತ್ಯವನ್ನು ನಾನು ಆಡಿದ್ದು ತಪ್ಪಾಗಿ ಹೋಯ್ತೆ. ಹೌದು, ಸತ್ಯವನ್ನು ನಾನು ಪ್ರಿಯವಾಗಿಸಿ ಆಡ್ಲಿಲ್ಲ. ನನ್ನ ಅಪ್ಪನಿಗೆ ಆ ಕಾರಣಕ್ಕಾಗಿ ಸಿಟ್ಟು ಬಂತು. ಆದ್ರೆ ಮಕ್ಕಳು ತಪ್ಪುವುದು ಸಹಜ, ಅದನ್ನ ತಿದ್ದಿ ನಡೆಯಬೇಕಾದವ, ನಡೆಸಬೇಕಾದವ ತಂದೆ. ಆದ್ರೆ ನನ್ನ ಅಪ್ಪ ಆ ರೀತಿಯಾಗಿ ವರ್ತಿಸ್ಲಿಲ್ಲ. ಈ ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಿರಬಹುದಂತೆ, ಕೆಟ್ಟ ತಂದೆ ತಾಯಿಗಳಿರುವುದಿಲ್ವಂತೆ. ಆದ್ರೆ ನನ್ನ ಅಪ್ಪ ನನ್ನ ಬದುಕಿನಲ್ಲಿ ಖಳನಾಯಕನಾಗಿ ಹೋದ್ನಲ್ಲ. ನಾನಾಡಿದಂತಹ ಮಾತು ತಪ್ಪು, ತನ್ನದಾಗಿರುವಂತಹ ಮಾತು ನಡೆಯಬೇಕೆನ್ನುವ ಕಾರಣಕ್ಕಾಗಿ ವಿಧಿಯನ್ನೇ ಪರೀಕ್ಷಿಸ್ತೇನೆ, ನಿನ್ನ ವಿಧಿ ನಾನೇ ಎನ್ನುವುದಾಗಿ ಅಹಂಕಾರದ ಮಾತುಗಳನ್ನಾಡಿ ನನ್ನನ್ನು ಈ ರೀತಿಯಾದಂತಹ ಪರಿಸ್ಥಿತಿಗೆ ನೂಕಿ ಬಿಟ್ಟನಲ್ಲ ದೇವ್ರೇ. ಏನು ಮಾಡ್ಲಿ ನಾನು? ಅಯ್ಯೋ ದೇವ್ರೇ, ಹುಟ್ಟಿದ ಸ್ವಲ್ಪ ದಿವಸದಲ್ಲಿ ನನ್ನ ಅಮ್ಮನನ್ನು ಕಳ್ಕೊಂಡಂತ ನತದೃಷ್ಟಿ ನಾನು. ಆದ್ರೆ ತಂದೆಯೂ ಆಗಿ ತಾಯಿಯಾಗಿ ನನ್ನನ್ನು ಪೋಷಿಸಿರುವಂತಹ ಪಾಲಿಸಿರುವಂತಹ ನನ್ನ ಅಪ್ಪ ಈ ಪರಿಸ್ಥಿತಿಯಲ್ಲಿ ನನ್ನನ್ನು ಯಾಕೆ ತಂದಿಟ್ಟು ಬಿಟ್ಟ? ಅಯ್ಯೋ ಶಿವನೇ, ನಾನು ಇನ್ನು ಹೇಗೆ ಬದುಕಲಿ ಮುಂದೆ, ಹೇಗೆ ಬದುಕಲಿ?
ಗುಣ
ಯಾತಕಿ ಪರಿಚಿಂತೆ ಪ್ರಾಣಕಾಂತೆ, ಯಾತಕಿ ಪರಿಚಿಂತೆ ಪ್ರಾಣಕಾಂತೆ, ಚೇತನಗುಂದಿದ ಬಗೆಯೇನು ಗುಣವಂತೆ, ಚೇತನಗುಂದಿದ ಬಗೆಯೇನು ಗುಣವಂತೆ. ಪ್ರೀತ ಶಟನೆಂದೆನುವ ವ್ಯಸನವೇ ತಾತ ನಿನ್ನಲಿ ಗೈದ ದ್ರೋಹಕ್ಕೆ, ಪ್ರೀತ ಶಟನೆಂದೆನುವ ವ್ಯಸನವೇ ತಾತ ನಿನ್ನಲಿ ಗೈದ ದ್ರೋಹಕ್ಕೆ, ದಾತಿ ಸಂಪತ್ತಿಲ್ಲೆನ್ನುವ ಚಿಂತಾತುರವಿನಿಯನ್ನೊಳರುಗೋ, ಧಾತಿ ಸಂಪತ್ತಿಲ್ಲೆನ್ನುವ ಚಿಂತಾತುರವಿನಿ ಎನ್ನೊಳರುಗು, ಯಾತಕಿ ಪರಿಚಿಂತೆ ಪೇಳ್ಪ್ರಾಣಕಾಂತೆ, ಚೇತನಗೂಡಿದ ಬಗೆಯೇನೆ ಗುಣವಂತೆ. ಆ.
ಗುಣ ಬುಡ ಕಡಿದ ಮರದ ಹಾಗೆ ದಪ್ಪನೆ.
ಬಿದ್ದೆ ನೀನು ಗೋಳ ಅಂತ ಅಳುತ್ತಾ ಇದ್ದೀಯ. ನನಗೆ ಅರ್ಥ ಆಗ್ತದೆ ಗುಣ. ಪುಟ್ಟ ರಾಜಕುಮಾರಿ ನೀನು, ನಿನ್ನ ಕಲ್ಪನೆಗಳು ಏನೆಲ್ಲ ಇತ್ತೋ ಏನು. ನಾನೊಬ್ಬ ಮಹಾರಾಜನ ಮದುವೆ ಆಗ್ಬೇಕು, ಅಲ್ಲ ರಾಜಕುಮಾರನ ಮದುವೆ ಆಗ್ಬೇಕು, ಮಹಾರಾಣಿಯಾಗಿ ಬರೆಯಬೇಕು ಎನ್ನುವ ಆಶಾ ಗೋಪುರವನ್ನೇ ಕಟ್ಟಿಕೊಂಡು ನೀನಾಗಿದ್ದೀಯ. ಆದರೆ ನಿನ್ನ ಅಪ್ಪನ ಕ್ರೂರ ದೃಷ್ಟಿ ಎನ್ನುವುದು ಇಂಥ ಶಟರಿಗೆ ಮದುವೆ ಮಾಡಿಕೊಡುವ ಹಾಗಾಯಿತು. ಹಾಗಾಗಿ ಚಿಂತೆ ಮಾಡ್ತಾ ಇದ್ದೀಯ, ತಪ್ಪಲ್ಲ. ಯಾಕೆ? ನಾನೊಬ್ಬ ಶಟ ಭಿಕ್ಷುಕ, ಇವನನ್ನು ಕಟ್ಟಿಕೊಂಡು ಹೇಗೆ ಜೀವನ ಮಾಡುವುದು? ಇಲ್ಲಿವರೆಗೆ ನಾನು ಬಂಗಾರದ ಬಟ್ಟೆದಲ್ಲೇ ಊಟ ಮಾಡ್ತಾ ಇದ್ದವಳು, ಆದ್ರೆ ಇವತ್ತು ಬೇಡ ತಂದ ಅನ್ನೋದ್ರಿಂದ ಊಟ ಮಾಡ್ಬೇಕಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀಯ. ಹೇಗೆ ಗುಣ? ಅರ್ಥ ಆಗ್ತದೆ. ಚಿಂತೆ ಮಾಡಬೇಡ ಗುಣ, ಚಿಂತೆ ಮಾಡಬೇಡ. ನಾನಿದ್ನಲ್ಲ, ಯಾಕೆ ಚಿಂತೆ ಮಾಡ್ತಾ ಇದ್ದೀಯಾ?
ಸ್ವಾಮಿ, ನನ್ನ ಅಪ್ಪ ನನ್ನಲ್ಲಿ ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸುವಾಗಲೇ ನಾನು ಹೇಳಿದ ಮಾತು, ನನ್ನ ಬದುಕಿನಲ್ಲಿ ಗಂಡನೇ ಸರ್ವಸ್ವ, ಕಷ್ಟವೆಷ್ಟಾದರೂ ಸ್ವೀಕರಿಸಿ ನನ್ನ ಗಂಡನೇ ದೇವರೆನ್ನುವುದನ್ನು ತೋರಿಸಿಕೊಡುವಂತಹ ಆದರ್ಶವನ್ನು ಹೊಂದಿದ ಮಹಿಳೆಯರನ್ನೆಲ್ಲ ನನ್ನ ಬದುಕಿನಲ್ಲಿ ನಾನು ಪೂಜಿಸಿದವಳು, ನಾನು ಅವರಂತೆ ಬದುಕಬೇಕು ಎನ್ನುವುದಾಗಿ ಹೇಳಿದವಳು.
ಓ, ಹ್ಮ್ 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 ಹಾ,
ಹಾಗಾಗಿ ಬಡತನ ಎನ್ನುವ ಕಾರಣಕ್ಕಾಗಿ ನಾನು ಬೇಸರಿಸಿಕೊಂಡದ್ದಲ್ಲ.
ಮತ್ತೆ ಏನ್
ಏನು ಮಾಡೋಣ ಹೇಳಿ, ನನ್ನ ಅದೃಷ್ಟವನ್ನು ಹಳೆದುಕೊಳ್ಳುವುದು.
ಏನಾಯ್ತು?
ಹುಟ್ಟಿದ ಸ್ವಲ್ಪ ದಿವಸದಲ್ಲಿ ತನ್ನ ತಾಯಿಯನ್ನು ಕಳ್ಕೊಂಡೆ, ಸತ್ಯವನ್ನು ಹೇಳೋದ್ರ ಮೂಲಕವಾಗಿ ತಂದೆಯನ್ನು ಕಳ್ಕೊಂಡೆ.
ಹ್ಮ್ ಹ್ಮ್
ಹೆಣ್ಣಾದವಳಿಗೆ ತಂದೆ ತಾಯಿಗಳ ರಕ್ಷಣೆ ಇರಬೇಕು, ಪ್ರಾಯದಲ್ಲಿ ಗಂಡನ ರಕ್ಷಣೆ ಇರಬೇಕು.
ಹ್ಮ್ ಹೌದು.
ನಿಮ್ಮ ಜೊತೆಗೆ ನಾನು ಬಂದ್ರೆ ಹೇಗೆ ಅಂತ ನಾನು ಯೋಚನೆ ಮಾಡುವುದು ಸ್ವಾಮಿ.
ಏನಾಗ್ತದೆ?
ಇಲ್ಲಿಯವರೆಗೆ ರಾಜಕುಮಾರಿಯಾಗಿದೆ, ನನ್ನ ಅಪ್ಪನ ರಕ್ಷಣೆ ನನಗಿತ್ತು, ಆದ್ರೆ ಇನ್ನದಿಲ್ಲ ಅಂತ ಆಯ್ತು.
ಹ್ಮ್ ಅಂದ್ರೆ
ನಿಮ್ಮ ರಕ್ಷಣೆಯಲ್ಲಿ ಇರಬೇಕಾದವಳು ನಾನು.
ಹೌದು.
ಈ ಪ್ರಪಂಚ ಕೆಟ್ಟದ್ದು ಸ್ವಾಮಿ.
ಹಾ,
ಪ್ರಾಯಸಮ್ಮತಳಾಗಿರುವಂತಹ ರೂಪವತಿಯಾಗಿರುವಂತಹ ನಾನು ನಿಮ್ಮ ಜೊತೆಯಲ್ಲಿದ್ರೆ ಶಟರಾಗಿರುವಂತಹ ನಿಮ್ಮ ಕೈಯಲ್ಲಿ ಏನೂ ಸಾಗದು ಎನ್ನುವುದನ್ನು ತಿಳಿದಂತಹ ಕಾಮುಕ ಜನರು ನನ್ನ ಮೇಲೆ ಕೆಟ್ಟ ದೃಷ್ಟಿಯನ್ನಿಟ್ಟರೆ ಅಲ್ಲ, ಕೈ ಇಕ್ಕುವುದಕ್ಕೆ ಮುಂದಾದ್ರೆ ನನ್ನ ಮಾನವನ್ನು ನಾನು ಕಾಪಾಡಿಕೊಳ್ಳುವುದು ಹೇಗೆ ಎನ್ನುವುದಾಗಿ ಯೋಚಿಸಿ ನನಗೆ ಬೇಸರವೇ ಹೊರತು ದುಃಖವೇ ಹೊರತು ಬಡತನ ಎನ್ನುವ ಕಾರಣಕ್ಕಾಗಿ ಅಲ್ಲ ಸ್ವಾಮಿ.
ಹ್ಮ್ ಹ್ಮ್ ಗುಣ,
ಓ,
ರಕ್ಷಣೆ ಎಂಬುದು ಯಾರನ್ನು ಯಾರು ಮಾಡುವುದು ಹೇಳು?
ಗಂಡನಾದವ ಹೆಂಡತಿ ರಕ್ಷಣೆ ಮಾಡುವುದಲ್ವೇ?
ಅದೇ ಹೌದು ಅಂತಾದ್ರೆ ನೀನು ತಿಳಿದವಳು, ಓದಿದವಳು.
ಆ
ಒಂದು ವಿಷಯ ನೆನಪು ಮಾಡ್ಲ ನಾನು.
ಏನ್ ಹೇಳಿ?
ಮಹಾಭಾರತ ಕಾಲದಲ್ಲಿ ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನು ಬಿಡಿಸ್ಲಿಕ್ಕೆ ಕೌರವರು ಮುಂದಾದರು.
ಹೌದು.
ಗಂಡಂದಿರು 5 ಜನ ಅಲ್ಲೇ ಕೂತಿದ್ರು. ಗಂಡಂದಿರು ಇದ್ದೂ ಸಹ ಅವಳ ಮಾನವನ್ನು ರಕ್ಷಣೆ ಮಾಡಲಿಕ್ಕೆ ಗಂಡಂದಿರಿಗಾಯ್ತಾ?
ಆಗ್ಲಿಲ್ಲ.
ಆಗ್ಲಿಲ್ಲ. ಹಾಗಾದ್ರೆ ಅವಳ ಮಾನ ಉಳಿತು ಹೇಗೆ?
ಅವಳು ಉಳಿಸಿಕೊಂಡು ಬಂದ ಧರ್ಮ.
ಅವಳು ಉಳಿಸಿಕೊಂಡು ಬಂದಂತ ಧರ್ಮ ಎನ್ನುವುದು ಅವಳನ್ನು ಕಾಪಾಡಿದ್ದೆ ಹೊರತು ಗಂಡ ಕಾಪಾಡಿದ್ದಲ್ಲ.
ಹಾಗಾದರೆ ನಿನ್ನ ಧರ್ಮವನ್ನು ನೀನು ಯಾವ ರೀತಿಯಲ್ಲಿ ಕಾಪಾಡ್ತೀಯೋ ಅದೇ ಧರ್ಮ ಎನ್ನುವುದು ನಿನ್ನ ಮಾನವನ್ನು ಪ್ರಾಣವನ್ನು ಕಾಪಾಡ್ತದೆ.
ಈಗ ಅರ್ಥ ಆಯ್ತು ಸ್ವಾಮಿ.
ಹ್ಮ್
ಧರ್ಮೋ ರಕ್ಷತಿ ರಕ್ಷಿತಃ.
ಹಾ
ಯಾವನು ತನ್ನದಾದಂತಹ ಧರ್ಮವನ್ನು ರಕ್ಷಿಸಿಕೊಂಡು ಬರ್ತಾನೋ ಅವನನ್ನ ಆಪತ್ಕಾಲದಲ್ಲಿ ಅವ ರಕ್ಷಿಸಿದ ಧರ್ಮ ರಕ್ಷಿಸ್ತದೆ ಎನ್ನುವುದಕ್ಕೆ ದ್ರೌಪದಿಯ ಮಾನಭಂಗದ ಪ್ರಕರಣ ಸಾಕ್ಷಿ, ಅನುಮಾನವೇ ಇಲ್ಲ.
ಹ್ಮ್ ಹಾ ಅಲ್ವೇ?
ಬಲಾನ್ವಿತರಾದ ಗಂಡಂದಿರಿದ್ರು ಸಹಿತವಾಗಿ ಸಾಧ್ಯವಾಗದೇ ಇದ್ದವಾಗ ಬಿಟ್ಟೆ ಸ್ವಾಭಿಮಾನವನ್ನ ಕೃಷ್ಣ ನೀನೇ ಅಂತ ಕೂಗಿದ್ಲು.
ಹ್ಮ್ ಆಗ
ಅಕ್ಷಯಾಂಬರವನ್ನಿತ್ತು ಕಾಪಾಡಿದ ದೇವ.
ದೇವರು.
ಯಾಕೆ ಅಲ್ಲಿಯವರೆಗೆ ಅವಳು ಪತಿವ್ರತಾ ಧರ್ಮವನ್ನು ಅನುಸರಿಸಿಕೊಂಡು ಬಂದಿದ್ದಾಳೆ.
ಹ್ಮ್ ಹೌದು.
ಸ್ವಾಮಿ, ನನ್ನ ಕಣ್ಣು ತೆರೆಸಿದ್ರೆ ನೀವು.
ಹ್ಮ್
ಬಡತನ ಎನ್ನುವುದು ದೊಡ್ಡದಲ್ಲ, ನಮ್ಮ ಧರ್ಮ ಯಾವುದನ್ನು ನಾವು ಕಾಪಾಡಿಕೊಳ್ಬೇಕು.
ಹಾ ಅದನ್ನು ಕಾಪಾಡಿಕೋ, ಆ ಧರ್ಮ ನಿನ್ನನ್ನು ಯಾವತ್ತೂ ಕಾಪಾಡ್ತದೆ.
ಕುದುರೆ ಲಾಯವಾದ್ರೇನಂತೆ, ಅರಮನೆ ಆದ್ರೇನಂತೆ, ತಿನ್ನುವುದು ಹೊಟ್ಟೆಗೆ ತುತ್ತನ್ನೇ ಅಲ್ವೇ, ಬಂಗಾರ ತಿನ್ಲಿಕ್ಕಾಗ್ತದ?
ಏ ಹಾ ಅಲ್ವಾ? ಆಗುದಿಲ್ಲ. ಬಾ ಬಾ.
ಬನ್ನಿ ಸ್ವಾಮಿ.